ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದು, ತಮ್ಮನ್ನ ಬೆಂಬಲಿಸುವಂತೆ ಮಾಜಿ ಯೋಧ ಡಾಕ್ಟರ್ ಸಿಂಹ ಶಿವುಗೌಡ ಭಾರತೀಯ ಮನವಿ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾವು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದು, ಕರ್ನಾಟಕ ಪ್ರಜಾ ಪಾರ್ಟಿ ಸೇರಿದಂತೆ ವಿವಿಧ ಸಂಘಟನೆಗಳು ಬೆಂಬಲ ನೀಡ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದೆ. ಈ ಸಂದರ್ಭದಲ್ಲಿ ರಾಜಕೀಯ ಒತ್ತಡಗಳು ಬಂದರೂ ಅಂಜದೆ ಸ್ಪರ್ಧೆ ಮಾಡಿದ್ದೆ. ಹದಿನೆಂಟು ವರ್ಷಗಳ ಕಾಲ ಬಿಎಸ್ಎಫ್ ಸೈನಿಕನಾಗಿ ಸೇವೆ ಸಲ್ಲಿಸಿದ್ದು, ಈಗ ವಕೀಲನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮಂಡ್ಯಕ್ಕೆ ವಿಶೇಷ ಕೊಡುಗೆ ನೀಡಬೇಕು ಅನ್ನೋ ಆಸೆ ಇದೆ. ಆದ್ದರಿಂದ ಮತದಾರರು ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ರು.
ನಮಗೆ ಕರ್ನಾಟಕ ಪ್ರಜಾ ಪಾರ್ಟಿ ಅವರು ಬೆಂಬಲ ಪಕ್ಷದವರು ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ಎಲ್ಲ ಕನ್ನಡಪರ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಮತ್ತು ಮಂಡ್ಯ ಜಿಲ್ಲಾಧ್ಯಕ್ಷರುಗಳು, ರೈತ ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳು ಬೆಂಬಲವನ್ನು ಸೂಚಿಸಿದ್ದೇವೆ. ಬಂಧುಗಳೇ, ನಾನು ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ನನಗೆ ಹಲವು ಪ್ರಜಾ ಪ್ರ ಪ್ರಭಾವಿ ರಾಜಕೀಯ ಪಕ್ಷಗಳು ನೀವು ನಮ್ಮನ್ನು ನಮ್ಮ ನಾಮಪತ್ರವನ್ನು ವಾಪಸ್ ತಗೊಳ್ಳಿ ಅಂಥೇಳಿ ನಮಗೆ ತುಂಬ ಒತ್ತಡವನ್ನು ಹಾಕಿದರು. ಆದರೂ ಕೂಡ ನಾನು ಕೊನೆವರೆಗೂ ಕಣದಲ್ಲಿದ್ದೆ. ನನ್ನ ಜೊತೆ ಪಕ್ಷೇತರ ಅಭ್ಯರ್ಥಿಗಳಾಗಿ ಆರು ಜನ ಸ್ಪರ್ಧೆ ಮಾಡಿದರು. ಆ ಆರು ಜನದಲ್ಲಿ ಎಲ್ಲರೂ ಕೂಡ ವಾಪಸ್ ತಗೊಂಡ್ರು, ಅದು ನಾನು ವಾಪಸ್ ತಗೊಳ್ಳಿಲ್ಲ. ಬಂಧುಗಳೇ, ನಾನು ಬಿ ಎಸ್ ಎಫ್ ಇಲಾಖೆಯ ಸೈನಿಕನಾಗಿ ದೇಶದ ವಿವಿಧ ಗಡಿಗಳಲ್ಲಿ ಹದಿನೆಂಟು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಮಳೆ, ಬಿಸಿಲು, ಚಳಿ, ಬೆಂಕಿ, ಬಿಸಿಲು, ಬಿರುಗಾಳಿಯನ್ನು ಲೆಕ್ಕಿಸದೆ, ಹಿಮಪಾತವನ್ನು ಕೂಡ ಲೆಕ್ಕಿಸದೆ ನಾನು ದೇಶ ಸೇವೆಯನ್ನು ಮಾಡಿದ್ದೀನಿ. ಮತ್ತು ನನಗೆ ಹಲವು ಭಾಷೆಗಳು ಗೊತ್ತು. ಹಾಗಾಗಿ ಏನೋ ನಮ್ಮ ಮಂಡ್ಯ ಕ್ಷೇತ್ರಕ್ಕೆ ನಾನು ವಿಶೇಷ ಕೊಡುಗೆಯನ್ನು ಕೊಡಬೇಕು, ಈ ಮಂಡ್ಯನ ಡಿಸ್ಟಿಕ್ಕನ್ನು ಇಂಡಿಯಾದಲ್ಲಿ ಸದ್ದು ಮಾಡಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಏನು ನಮ್ಮ ಕಾವೇರಿ ವಿವಾದ ಎಷ್ಟು ವರ್ಷಗಳಿಂದ ಪೆಂಡಿಂಗ್ ಇದೆ, ಅದನ್ನು ಇನ್ನೂ ಕೂಡ ಬಗೆಹರಿಸೋದಿಲ್ಲ. ನಾನು ಮೊದಲು ಮಾಡೋ ಕೆಲಸ ಅದನ್ನು ಶಾಶ್ವತವಾಗಿ ಬಗೆಹರಿಸ್ತೀನಿ. ಹಾಗಾಗಿ ನಮಗೆಲ್ಲ ಮಂಡ್ಯ ಜಿಲ್ಲೆಯ ಸೈನಿಕ ಕುಟುಂಬದವರು ಮತ್ತು ಎಲ್ಲ ಪೊಲೀಸ್ ಇಲಾಖೆಯವರು ಮತ್ತು ವಿವಿಧ ಕ್ಷೇತ್ರದ ಎಲ್ಲ ಸರ್ಕಾರಿ ಮತ್ತು ಖಾಸಗಿಯವರು ಕೂಡ ಬೆಂಬಲವನ್ನು ಕೊಡ್ತಾರೆ ಅನ್ನೋ ಒಂದು ನಾವು ಮನೋಭಾವನೆ ಇಟ್ಕೊಂಡಿದ್ದೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ಸುಶೀಲಾ, ಪ್ರೇಮ, ಬಸವರಾಜು ಉಪಸ್ಥಿತರಿದ್ದರು.